ತಾತ ಕೂಗ್ತಾ ಇರೋದು ಕೇಳಿಸ್ತಾ ಇಲ್ವಾ?
ಕೇಳುತ್ತಾ ಇಲ್ಲ ಕಿವಿ.
ಯಾಕೆ?
ಯಾಕೋ ನನಗೆ ಕಿವಿ ಜೋರಾಗ್ಬಿಟ್ಟೈತೆ.
ಏನಾಗೈತೆ?
ಕಿವಿ ಜೋರು.
ಕಿವಿ ಜೋರಂದರೆ?
ಕಿವಿ ಜೋರಾಗ್ಬಿಟ್ಟೈತೆ.
ಹಂಗಂದ್ರೆ?
ಹಂಗಂದ್ರೆ ಕಿವಿ ಆ ಮಾತು ಬರ್ತಿಲ್ಲ ಅಂತ.
ಹಾಂ, ಕಿವಿ ಕಿವಿ ಮಾತಾಡ್ತದಾ? ಮತ್ತೆ
ನನಗೆ ಬಾಯಲ್ಲಿ ಮಾತು ಬರ್ತಿಲ್ಲ ಅಂತ.
ಇವಾಗ ಮಾತಾಡ್ತಾ ಇದೆಯಾ?
ಇಲ್ಲಿ ಕಿವಿಲಿ ಹಿಂಗೆ ಕೇಳುತ್ತಿಲ್ಲ ಅಂತ, ಇಲ್ಲಿ ಬರ ಇಲ್ಲಿ ಬರೋದು ಇಲ್ಲಿ ಕೇಳುತ್ತಿಲ್ಲ ಅಂತ.
ಹಾಂ ಹಾಂ. ಓ, ಬಾಯಿಂದ ಬರೋದು ಇಲ್ಲಿ ಕೇಳಿಸಲ್ವಾ? ಯಾಕೆ?
ಯಾಕೋ ಕಿವಿ ಜೋರಾಗ್ಬಿಟ್ಟೈತೆ.
ಜೋರಾಗ್ಬಿಟ್ಟೈತಾ? ಜೋರಾಗೋದು ಅಂದರೆ ಗೊತ್ತಾಗ್ತಾ ಇಲ್ಲಪ್ಪ ನನಗೇನು ಅಂತ.
ಜೋರು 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 ಕಿವಿ ಅಂದ್ರೆ ಬಾಯಲ್ಲಿ ಕೇಳುತ್ತಾ ಇಲ್ಲ ಅಂತ.
ಅಂದರೆ ಅಂದರೆ ಹೌದಾ?
ಹ್ಮ್
ಇದು ಯಾರು ಹೇಳ್ಕೊಟ್ಟಿದ್ದು?
ನಮ್ಮ ನಮ್ಮ ಭೂಮಿ.
ಹಾಂ,
ನಮ್ಮ ಭೂಮಿ.
ಭೂಮಿ ಅಂದರೆ ಯಾರು?
ಅಲ್ಲ ಅವಳಲ್ಲ ಅವಳು.
ಅವಳೇನಂತ ಹೇಳ್ಕೊಟ್ಲು?
ಕಿವಿ ಕೇಳುತ್ತಲ್ಲ ಅಂತ.
ಹೌದಾ?
ಹ್ಮ್
ಹ್ಞೂ ಹ್ಞೂ. ಇದೆಲ್ಲ ಬರ್ತದ ನಿನಗೆ?
ಹ್ಮ್ ಅದೇ ಅಲ್ವಾ?
ಹಾಂ,
ಚಿಕ್ಕದಾಗಿದ್ದಾಗ ಬರ್ತಿಲ್ಲ ಎಲ್ಲ.
ಚಿಕ್ಕವಳಾಗಿದ್ದಾಗ ಚಿಕ್ಕವಳಾಗಿದ್ದಾಗ ನಿಂಗೆ ಲಾಲಿ ಹಾಡು ಹೆಂಗೆ ಹೇಳ್ತಾ ಇದ್ದೆ?
ಹಂಗೆ ಲಾಲಿ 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 ಅಂತ.
ಹೆಂಗೆ ಹೇಳ್ತಾ ಇದ್ದೆ? ಹೌದಾ?
ಲಾಲಿ ಬಚ್ಚಾಚೆ
ಲ ಚಿಕ್ಕವಳಾಗಿದ್ದಾಗ ಕಣ್ಣು ಹೆಂಗೆ ಹೊಡಿತಾ ಇದ್ದೆ? ಹೆಂಗೆ?
ನಡೀತಿದೆ.
ಹುಳಿ ಹಣ್ಣು ತಿಂದಾಗ ಹೆಂಗಂತ ಇದ್ದೆ? ದ್ರಾಕ್ಷಿ ಹುಳಿಯಾದಾಗ ಹೆಂಗೆ ಆಡ್ತಾ ಇದ್ದೆ?
ಹಿಂಗತ್ತಿದೆ.
ಹೆಂಗೆ?
ಹೆಂಗೆ ಹೆಂಗೆ
ನಂಗೆ ಗೊತ್ತಿಲ್ಲಪ್ಪ,
ನಿಂಗೆ ಗೊತ್ತು ಏನು?
ನಂಗೆ ಗೊತ್ತಿಲ್ಲಪ್ಪ. ಅಮ್ಮ ನಿನ್ ಅಮ್ಮ ನಿನ್ಗೇನು ಕೊಡಿಯೋದು?
ತೀಟೆ ಮಾಡುತ್ತೆ. ತೀಟೆ ತೀಟೆ.
ಏನು ತೀಟೆ ಮಾಡ್ತೀಯಾ?
ಇವನ್ಗೆ
ಏನ ಏನು ಮಾಡ್ತೀಯ ಅವನಿಗೆ?
ಹಿಂಗೆ ಹಿಂಗೆಲ್ಲ ಮಾಡ್ತೀನಿ.
ಹೆಂಗೆಲ್ಲ ಮಾಡ್ತೀಯಾ? ಹಂಗೆಲ್ಲ ಗಿಲ್ತೀಯಾ? ತಮ್ಮಂಗೆ ಹಂಗೆ ಗಿಲ್ತಾರಾ? ನಿಂಗೆ ತಮ್ಮ ಅಂದ್ರೆ ಇಷ್ಟ ಇಲ್ವಾ? ಮತ್ತೆ ಪಾಪ ಪಾಪ ಅಂತೀಯಾ?
ಫೋಟೋ ಹಿಡ್ಕೊ.
ಗುಬ್ರ ಕಣ್ಣು ಏನಕ್ಕೆ ಮಲ್ಕೊಂತಿರೋದೀಗ? ಹಾಂ, ಏನಕ್ಕೆ ಮಲ್ಕೊಂತಿರೋದು ಅಮ್ಮು? ಏ ಅಮ್ಮು, ಏನು ಥರ ಮಾಡ್ತೀಯಾ?
ದೆವ್ವ ದೆವ್ವ.
ದೆವ್ವ ಹೆಂಗಿರ್ತದೆ?
ಕಣ್ಣ.
ಕಳ್ಳ ಹೆಂಗಿರ್ತಾನೆ?
ಅಂತ.
ಅಮ್ಮು, ನಿನಗೆ ಗುಡ್ ಟಚ್ಚು ಬ್ಯಾಡ್ ಟಚ್ ಗೊತ್ತಾ?
ಬೇಡ. ಬ್ಯಾಕ್
ಯಾವುದೆಲ್ಲ ಗುಡ್ ಟಚ್ ಅಮ್ಮ? ಅದು ಗುಡ್ ಟಚ್ಚಾ?
ಹಿಂಗಡಿಬೇಕು.
ಹೊಡಿಬಾರ್ದು, ಸುಮ್ಮನೆ ಮುಟ್ಟಬೇಕಾ?
ಹಿಂಗೆ.
ಹಂಗೆ ಕೊಡ್ಬೇಕಾ? ಚಿನ್ನಮ್ಮ, ನೀನು ದೊಡ್ಡೋಳಾದ್ಮೇಲೆ ಏನು ಮಾ ಏನಾತೀಯಾ? ಪ್ರಕರಣ ಮಾಡಬೇಕಾ? ಮನ್ವಿತ ಎಲ್ಲವಳೆ?
ವಾ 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 ವಾ.
I ಇಲ್ಲವಳೆ.
Happy new happy new year.
Happy new year. ಎಲ್ಲರಿಗೂ
ಎಲ್ಲರಿಗೂ ಒಳ್ಳೆದಾಗ್ಲಿ.
ಒಳ್ಳೇದಾಗಲಿ. ಏನು ಹೊಸ ವರ್ಷಕ್ಕೆ ನಿನಗೆ ಏನೇನು ಬೇಕು? ಹಾಂ ಹಾಂ ಹಾಂ
ಒಂದು ಒಂದು ಬಾಕ್ಸ್ ಬೇಕಾ? ಒಂದು ಇದು ಬೇಕಾ? ಎರಡು ಮಂದಿ ಒಂದು ನೀರು ಬೇಕಾ?
ಹಾಂ ಹಾಂ.
ನನಗೆ ಒಂದು
ನಿನಗೆ ಒಂದು ಏನು ಬೇಕು?
ಒಂದು ಕಾರ್ ಬೇಕಾ?
ಕಾರ್ ಬೇಕಾ? ಯಾವ ಥರ ಕಾರು? ಹಾಂ, ಓಕೆ.
ಅಂತ.
ಆಮೇಲೆ ಇನ್ನೇನು ಬೇಕು?
ಆಮೇಲೆ ನಾಯಿ ಮಾಡಿ,
ನಾಯಿ ಮರಿ ಬೇಕಾ? ಆಮೇಲೆ
ಆಮೇಲೆ ಮೇಕಾಡಿ
ಮೇಕೆ ಮರಿ ಬೇಕಾ? ಮೇಕೆ ಮರಿನ ತಗೊಂಡು ಏನು ಮಾಡ್ತೀಯ ನೀನು? ಮೇಕೆ ಮರಿ ತಗೊಂಡು ಏನು ಮಾಡ್ತೀಯ ನೀನು?
ಆಟ ಬರುತ್ತೀನಿ ಹಿಂಗೆ ಅಂತ.
ಹೆಂಗೆ ಆಟ ಆಡಿಸ್ತೀಯ? ಆಟ ಆಡಿಸ್ತೀಯಾ ಮೇಕೆಗೆ? ಮತ್ತೆ ಹಾಲು?
ಹಾಲು ತಗೋಬರ್ತೀವಲ್ಲ.
ಹೌದಾ? ಮೇಕೆ ಏನೇನು ತಿನ್ನೋದು?
ಹುಲ್ಲು
ಹ್ಞೂ, ಅದನ್ನ ಏನು ಮಾಡ್ತೀಯ?
ಎಲ್ಲ ಹುಲ್ಲ ಎಲ್ಲ ಹಾಲು ಕುಡಿಸ್ತೀನಿ.
ಹುಲ್ಲು ಎಲ್ಲಿಂದ ತರ್ತೀಯ? ಹಾಲು ಕುಡಿಸ್ತೀಯಾ?
ಹ್ಞೂ.
ಮೇಕೆಗೆ ಹುಲ್ಲು ಬೇಕಲ್ಲ.
ಯಾಕಂದ್ರೆ ಅವ್ರು ಕೊಡ್ತಾರಲ್ಲ.
ಯಾರು ಅವರು ಅಂದರೆ?
ಅವರು ಮೇಕೆ ಕೊಡೋರು.
ಓ, ಮೇಕೆ ಕೊಡೋರೆ ನಿನ್ಗೆ ಹುಲ್ಲು ಕೊಡಬೇಕಾ? ಹೌದಾ?
ಹ್ಞೂ.
ಆಮೇಲೆ ನಾಯಿ?
ನಾಯಿ
ನಾಯಿ ಏನು ತಿಂತದೆ?
ಹೂವ.
ಬುವ್ವ. ಓ, ಬುವ್ವ ಹಾಕ್ತೀಯಾ? ಓಕೆ.
ಎಂತ ಮಗಳು ಮಗು ಮಗು ಎಂತ ಮಗು
ಅಂದರೆ ಎಂತ? ಯಾರು ಹೇಳ್ಕೊಟ್ಟಿದ್ದು?
ಎಂತ ಮಗು ಎಂತ ಮಗು
ಎಂಥ ಮಗು ಏನದು? ಯಾರು ಹೇಳ್ಕೊಟ್ಟಿದ್ದು?
ಇವನ ಎಂತ ಮಗು ಎಂತ ಮಗು ನಾಲ್ಕು ಕತ್ತ ಕಾಡು ಕಟ್ಟೆನೆ.
ಒಂದು ಕತೆ ಹೇಳಮ್ಮ.
ಇವಾಗ ಹೇಳಿದ್ನಲ್ಲ
ಏನು ಕತೆ ಹೇಳ್ದೆ
ನಾಯಿ ಮಾಡಿದ್ದು.
ಹೇಳು.
ನಾಯಿ ಮಾಡಿ ತಿಂದು ಬೇಕೆ ಹಾಲು ಕುಡಿಸುವ.
ಇದ್ಯಾ?